ಹುಣಸೂರಿನ the news Kannada ಹಾಗೂ ಭೂಮಿ ಟಿವಿಯ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಅಧ್ಯಕ್ಷರಾದ ಅರಳಾಪುರದ ಮಂಜೇಗೌಡ ಹಾಗೂ ಹುಣಸೂರಿನ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ವಕೀಲ ಪುಟ್ಟರಾಜ್ ಅವರು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಇನ್ನು ಇದೇ ವೇಳೆ ಮಾತನಾಡಿದ ಅರಳಾಪುರದ ಮಂಜೇಗೌಡ ಅವರು, ಮಾಧ್ಯಮದವರು ಯಾವುದೇ ಪಕ್ಷದ ಯಾವುದೇ ವ್ಯಕ್ತಿಗೆ ಸೀಮಿತವಾಗದೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಪುಟ್ಟರಾಜ್ ಅವರು ಮಾತನಾಡಿ, ಯಾವುದೇ ಸುದ್ದಿಯನ್ನು ಬಿತ್ತರಿಸುವಾಗ ನಿಖರ ಹಾಗೂ ಸ್ಪಷ್ಟತೆಯಿಂದ ನಿ ಬಿತ್ತರಿಸಲಿ, ಜನರಿಗೆ ಒಳ್ಳೆಯ ಸಂದೇಶ ನೀಡಲಿ ಎಂದು ತಿಳಿಸಿದರು. ಇನ್ನು ಚಿತ್ರನಟಿ ಪಂಕಜ ಅವರು ಮಾತನಾಡಿ, ಮಾಧ್ಯಮದವರು ಯಾರ ಒತ್ತಡಕ್ಕೂ ಮಣಿಯದೆ ಕ ದೇಶದ ಅಂಕುಡೊಂಕುಗಳು ಹಾಗೂ ಜನರ ಸಮಸ್ಯೆಗಳನ್ನು ತೋರಿಸುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಹುಣಸೂರು ತಾಲೂಕು ಅಧ್ಯಕ್ಷರಾದ ಮೋದೂರ್ ಮಹೇಶ್, ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಕೃಷ್ಣೇಗೌಡ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಾನೂನು ಸಲಹೆಗಾರ ಮಹಾದೇವ್ ಸಾಗರ್, ಚಿತ್ರನಟ ಕುಮಾರ್ ಅರಸೇಗೌಡ ಹಾಗೂ ಹುಣಸೂರು ತಾಲೂಕಿನ ಕೇಬಲ್ ಆಪರೇಟರ್ ಸಂಘದ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಕಲಾವಿದರಿಗೆ ಬಸ್ ಚಾರ್ಜ್ ಅಲ್ಲಿಗೆ ಇಷ್ಟೆಲ್ಲ ಕಷ್ಟ ಇದ್ರು ನನ್ನ ತಮ್ಮ ಅವರು ಯಾವುದೇ ಜನಾಂಗ ಇರಲಿ, ಅವರು ಕರೆದ ತಕ್ಷಣ ಇಲ್ಲಪ್ಪ ನಾನು ನಿನಗೋಸ್ಕರ ಬರ್ತೀನಿ ಅಂತ ಹೇಳಿ ನಾನು ಬಂದಿದ್ದೀನಿ. ಆ ಭಗವಂತ ಅವ್ರು ನಂಬಿರೋ ಅಲ್ಲ, ಅವ್ರು ನಂಬಿರೋ ಆ ಲಕ್ಷ್ಮಿ, ಅವ್ರು ನಂಬಿರೋ ಎಲ್ಲಾ ದೇವಾನು ದೇವತೆಗಳು ಅವರಿಗೆ ಮನೆಗೆ ಲಕ್ಷ್ಮಿ ಬರೋ ಹಾಗೆ ಅವರಿಗೆ ಪ್ರೇರಣೆ ಆಗಲಿ. ಈ ಚಾನಲ್ಲು ಈ ಊರಿಗೆ ಸೀಮಿತವಾಗಿರದೆ ರಾಜ್ಯಾದ್ಯಂತ ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಹೆಸರಾಗುವಂತ ಕೆಲಸವನ್ನ ಅವರು ಮಾಡ್ಲಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಕೆಲವು ಚಾನೆಲ್ಗಳು ಕೆಲವು ಕಡೆ ಏನಾಗಿದೆ, ಹಣಕ್ಕೆ ತಮ್ಮನ್ನ ತಾವು ಒಂದೊಂದು ಒಂದೊಂದು ಪಕ್ಷಗಳಿಗೆ ಮಾರ್ಕೊಂಡ್ಬಿಟ್ಟಿದ್ದಾರೆ. ಪಕ್ಷಗಳ ಅಡ್ವರ್ಟೈಸ್ಮೆಂಟು ಪಕ್ಷಗಳಿಗೋಸ್ಕರ ಪಕ್ಷಕ್ಕೆ ದುಡಿಬೇಕು ಅಂತ ಇದ್ದಾರೆ. ಆದ್ರೆ ಇವರು ಪಕ್ಷಕ್ಕೋಸ್ಕರ ಅಲ್ಲ, ಜನಸಾಮಾನ್ಯರ ಸೇವೆಗೋಸ್ಕರ, ರೈತರ ಏಳಿಗೆಗೋಸ್ಕರ, ಬಡ ಮಕ್ಕಳ ಏಳಿಗೆಗೋಸ್ಕರ ಈ ರಾಜ್ಯದ ಎಲ್ಲೆಲ್ಲಿ ಕುಂದು ಕೊರತೆ, ನೋವು, ನಲಿವು, ಕಷ್ಟ ಸುಖಗಳಲ್ಲಿ ಜನಗಳು ಒದ್ದಾಡ್ತಿದಾರೋ ಅಲ್ಲೆಲ್ಲ ಹೋಗಿ ಅವರನ್ನ ಸ್ಪಂದಿಸಿ ರಾಜ್ಯಾದ್ಯಂತ ಅದು ಯಾವುದೇ ಸರ್ಕಾರ ಇರಲಿ, ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ದಳ ಇರಲಿ, ಇನ್ನೊಂದಿರ್ಲಿ, ಮಗದೊಂದಿರ್ಲಿ, ನಮಗೆ ಯಾವ ಪಕ್ಷ ಬೇಕಾಗಿಲ್ಲ. ಅವರನ್ನ ಈ ಚಾನೆಲ್ ಮುಖಾಂತರ ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಅವನ್ನ ಕುತ್ತಿಗೆ ಪಟ್ಟಿ ಹಿಡಿದು ಈ ಚಾನೆಲ್ ಅವರು ಮೊದ್ಲು ಕೆಲಸ ಮಾಡ್ರಯ್ಯ, ನಮ್ಮಿಂದ ನೀವು ಇದೆಲ್ಲ ಆಗಿರೋದು ಅಂತ ಹೇಳುವಂತ ಕೆಲಸ ಈ ಚಾನೆಲ್ ಮುಖಾಂತರನು ಆಗ್ಲಿ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಎದೆ ತಟ್ಟಿ ಹೇಳ್ತೀನಿ. ಆ ಪಾತ್ರ ನೋಡಿ ಚಾನೆಲ್ ಅವರೇ, ಏ ಈ ಅಮ್ಮನ ಕಂಟಿನ್ಯೂ ಮಾಡ್ರಿ, ಪಾತ್ರ ಮಾತ್ರ ಕಟ್ ಮಾಡಬೇಡಿ ಆ ಅಮ್ಮನ ಅಂತ ಹೇಳಿ ನಾಳೆ ಬೆಳಗ್ಗೆ ಆರು ಗಂಟೆಗೆ ಶೂಟಿಂಗ್ ಇದೆ ಬೆಂಗಳೂರಲ್ಲಿ, ಕಂಟಿನ್ಯೂ ಮಾಡ್ತಾ ಇದ್ದೀನಿ ಪಾತ್ರನ. ಯಾಕೆ ಅಂದ್ರೆ ಕಲಾವಿದರಿಗೆ ಮನೆಗೆ ಒಲೆ, ಮೈಗೆ ಕಲೆ, ನಾಡಿಗೆ ಕಲೆ. ಮನೆಗೆ ಒಲೆ ಇದ್ರೇನೆ ಅಡಿಗೆ ಮಾಡೋಕ್ಕೆ ಚೆನ್ನ.
ಮನುಷ್ಯನ ತಲೆ ಬರೋಬ್ಬರಿ ಇದ್ರೇನೆ ಯಾವುದೇ ಕೆಲಸ ಮಾಡೋಕ್ಕೂ ಚೆನ್ನ. ಕಲೆ ಅನ್ನೋದಿದ್ರೆ ಮನೋರಂಜನೆ, ಎಂಟರ್ಟೈನ್ಮೆಂಟ್ ಇಲ್ಲ ಅಂದ್ರೆ ಏನೂ ನಡೆಯೋದೇ ಇಲ್ಲ. ಮನೋರಂಜನೆ, ಎಂಟರ್ಟೈನ್ಮೆಂಟ್ ಜೊತೆಗೆ ಜನಗಳಿಗೆ ನಾವು ಏನ್ ಕೊಡ್ತಾ ಇದೀವಿ ಅನ್ನೋದು, ನನಗಾಗಿ ನಾನು ಏನ್ ಗಳಿಸಿದ್ದೀನಿ ಅನ್ನೋದಕ್ಕಿಂತ ಮುಖ್ಯ ಸಮಾಜಕ್ಕೆ ಏನ್ ಕೊಡ್ತಾ ಇದೀವಿ ಅಂತ ನಾವು ಕೆಲಸಗಳನ್ನ ಮಾಡೋಣ. ಇವತ್ತು ವಯನಾಡಲ್ಲಿ ಜನ ಎಲ್ಲ ಕೊಚ್ಕೊಂಡೋಗಿ ಎಷ್ಟೊಂದು ತೊಂದರೆ ಆಗಿದೆ. ಅಣ್ಣನ್ಗೆ ಹೇಳಿದೀನಿ, ನಾವು ರೈತ ಸಂಘದವರೆಲ್ಲ ಒಗ್ಗೂಡಿ ನಾನು ಹತ್ತು ಸಾವಿರ ಒಂದು ರೂಪಾಯಿ ನನ್ನ ಕೈಲಾಗಿದ್ದು ಕಲಾವಿದೆ, ನನ್ನ ಕೈಲೂ ನಾನು ಕೊಡ್ತೀನಿ ಅಣ್ಣ, ನಾವೆಲ್ಲ ಸೇರಿ ಅಲ್ಲಿ ಹೋಗಿ ನಮ್ಮ ಕೈಲಾಗಿದ್ದನ್ನ ರೈತರ ಸಂಘದಿಂದ ಮುಟ್ಟಿಸಿ ಬರೋಣ ಅಂತ ಹೇಳಿದೀನಿ. ಯಾವುದು ಶಾಶ್ವತ ಇಲ್ಲ, ಬರುವಾಗ್ಲೂ ಬೆತ್ತಲೆ, ಹೋಗುವಾಗ್ಲೂ ಬೆತ್ತಲೆ. ಒಂದು ಮೂಗುತ್ತಿದ್ರು ಬಿಚ್ಚುತ್ತಾರೆ. ನಾವೇನು ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಎಷ್ಟು ಲೂಟಿ ಕೊಡ್ಲಿ ಅಂತ ನಿಮ್ಗೆ ಜನ್ಮ ಕೊಟ್ಟ ತಂದೆ ತಾಯಿಗಳಿಗೆ ಮೊದಲು ನಮನ ಸಲ್ಲಿಸ್ತೀನಿ. ಯಾಕೆ ಅನ್ನಿ, ಇಂಥ ಒಂದು ಅದ್ಭುತವಾದ ಮಗ ಸಮಾಜದ ಏಳಿಗೆಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ. ಆ ನಿಮ್ಮ ತಾಯಿ ತಂದೆಗೆ ನಂದೊಂದು ಸಲಾಮನ್ನ ಸಲ್ಲಿಸಿ, ನಿಮಗೂ ನನ್ನ ವಂದನೆಯನ್ನ ಸಲ್ಲಿಸಿ, ನನ್ನನ್ನು ಮಾತಾಡಕ್ಕೆ ಅವಕಾಶ ಕೊಟ್ಟಂತಹ ಚಾನಲಿನ ಸಮಸ್ತ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯನಿರ್ವಾಹಕರಿಗೆ ಹಾಗೂ ಇಲ್ಲಿಗೆ ಆಗಮಿಸಿರುವ ಎಲ್ಲ ನನ್ನ ತಾಯಿ ತಂದೆ ಸ್ವರೂಪರಿಗೆ, ಚಿತ್ರನಟಿ, ರಂಗಭೂಮಿ ಹಾಗೂ ಧಾರಾವಾಹಿ ದಿನ ನಂದು ಈಗ ಒಂಬತ್ತುವರೆಗೆ ನೀವು ಕಲರ್ಸ್ ಕನ್ನಡ ಹಾಕಿ ಅದರಲ್ಲಿ ನಂದು ಧಾರಾವಾಹಿ ಬರ್ತಾ ಇದೆ, ಕರಿಮಣಿ ಅಂತ ಧಾರಾವಾಹಿ.
ಫ್ರೀ ಇದೆ, ಹತ್ತೊಂಬತ್ತನೇ ತಾರೀಕು ಗಂಟ ಫ್ರೀ ಇದೆ. ಮಾಸು ಡೆಫಿನೆಟಾಗಿ ನಾನು ಬರ್ತೀನಿ, ನಾನು ಊರಲ್ಲೇ ಇರ್ತೀನಿ, ಬಂದೇ ಬರ್ತೀನಿ ಅಂತ ಹೇಳಿದ್ದೆ. ಹಾಗೆಯೇ ಟೈಮ್ ಮಾಡ್ಕೊಂಡು ಬಂದಿದ್ದೀನಿ. ಈ ಒಂದು ಚಾನಲ್ಲು ಮೇಡಮ್ ಪಂಕಜ ಮೇಡಮ್ ಹೇಳ್ದಾಗೆ ಇದು ಬರಿಯ ತಾಲೂಕಿಗೆ ಅಥವಾ ವಿಭಾಗಕ್ಕೆ ಅಥವಾ ಜಿಲ್ಲೆಗೆ ಸೀಮಿತವಾಗಿರಬಾರ್ದು. ಈ ಚಾನಲ್ಲು ಬಡವರ ಪರ, ಕಲಾವಿದರ ಪರ, ಎಲ್ಲ ರಾಜಕಾರಣಿಗಳಿಗೆ ಹೆಚ್ಚಿಸುವಂತಹ ಒಂದು ಚಾನಲ್ಲು ಇಡೀ ರಾಜ್ಯಾದ್ಯಂತ ಹೆಸರು ಮಾಡಲಿ ಅಂತ ನಾನು Saanvi T V, Bhoomi T V ಮತ್ತು the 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 news Kannada channel ಅದ್ಭುತವಾದ ಯಶಸ್ವಿ ಆಗಲಿ. ಈ ಒಂದು ಶುಭ ಸಮಾರಂಭದಲ್ಲಿ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ, ಯಶಸ್ವಾಗಲಿ ಅಂತ ನಾನು ಶುಭ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಚಾನಲ್ ಇವತ್ತು ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಂದು ಉದ್ಘಾಟನೆ ಮಾಡ್ತಾ ಇದ್ದೀವಿ.
ದಿನ ಇವತ್ತು ಈ ಚಾನಲ್ ಓಪನ್ ಮಾಡೋದ್ರಿಂದ ಇವತ್ತು ಶುಭ ಕೋರುತ್ತಾ, ಇವತ್ತು ಏನು ಇವತ್ತು ಕಂಚಬ್ಬ ಮೇಡಮ್ ಅವರು ಇವತ್ತು ಮಾತಾಡಿದ್ರು. ನಾವು ಅಂದ್ರೆ ಅವ್ರನ್ನ ಹತ್ತು ಮಾತಾಡಿ ನಾವು ನಾಲ್ಕು ಮಾತಾರು ಆಡ್ಬೇಕು ಅಂತ ಅನ್ನಿಸ್ತು ನಮ್ಮ ಮನಸ್ಸಲ್ಲಿ ಬಂದಿತ್ತು. ಯಾಕೆ ಅಂತಂದ್ರೆ ವಿಚಾರಗಳು ತಿಳ್ಕೊಂಡಿದ್ರು, ಆದ್ರೂ ಕೂಡ ಎಲ್ರಿಗೂ ಮಂದಟ್ಟಂತ ಮಾತುಗಳು ಆಡಿದ್ರು. ಚಾನಲ್ ಅವರು ಎಲ್ರೂ ಕೂಡ ಸಾಮರ್ಥ್ಯವಾಗಿ ಏನು ಇವತ್ತು ಪತ್ರಿಕೋದರರು ಇರ್ಬೋದು, ಚಾನಲ್ ಅವರು ಇರ್ಬೋದು, ಇವತ್ತೇನು ಇವತ್ತು ನ್ಯೂಸ್ ಚಾನಲ್ ಇವತ್ತೇನು ನೀವು ಎಲ್ಲ ಉದ್ಘಾಟನೆ ಉದ್ಘಾಟನೆ ಮಾಡಿ ಇವತ್ತು ತಾಲೂಕು ಜಿಲ್ಲಾ ಮಟ್ಟ ಇವತ್ತೇನು ಇವತ್ತು ರಾಜ್ಯ ಮಟ್ಟ ಹೆಸರು ಮಾಡ್ಬೇಕು ಅಂತ ಹೇಳಿದ್ರಿ. ಇನ್ನೂ ಹೆಚ್ಚಿನ ರೀತಿ ಮಾಡಿ ಎಲ್ರನ್ನೂ ಕೂಡ ಒಗ್ಗಟ್ಟಿನಿಂದ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಪಕ್ಷ ತರಕ್ ಹೋಗ್ಬಾರ್ದು.
ಚಾನಲ್ ಆಗ್ಲಿ, ಯಾವುದೇ ಸಂಘ ಸಂಸ್ಥೆ ಆಗ್ಲಿ, ಪ್ರೀತಿ ವಿಶ್ವಾಸ ಗೆಲ್ದ್ರೆ ಮಾತ್ರ ಇದು ಚಾನಲ್ ಎಲ್ಲ ಕೆಲಸ ಕಾರ್ಯಗಳು ಆಗ್ಬೋದು. ಪಕ್ಷ ತಂದ್ರೆ ಮಾತ್ರ ಇದು ಮಧ್ಯದಲ್ಲಿ ಸ್ವಲ್ಪ ಎಡು ತಡು ಆಗ್ತದೆ. ನಾನು ಹನ್ನೆರಡು ಹದಿಮೂರು ವರ್ಷ ಹದಿನೈದು ವರ್ಷ ಕೆ ಪರ್ಸೆಂಟ್ ಅಧ್ಯಕ್ಷ ಆಗಿದ್ರು ಕೂಡ ಒಂದು ಪಕ್ಷದ ಸೀಮಿತ ಆಗಿದ್ರು ಕೂಡ ನಮ್ಮ ಸಂಘದಲ್ಲಿ ಪಕ್ಷ ತರಕ್ ಹೋಗಲ್ಲ. ಅವ್ರು ಕೆಲಸ ಮಾಡ್ಬೇಕು, ಹೋಗ್ಬೇಕು, ಹೊರಗಡೆ ಪಕ್ಷ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಇದ್ದು ನೀವು ಅದೇ ತರ ಚಾನಲ್ ಪ್ರೀತಿ ವಿಶ್ವಾಸ ಎಲ್ಲರನ್ನೂ ಗಣನೆ ತಗೊಂಡು ಈ ತಾಲೂಕಲ್ಲಿ ಅಭಿವೃದ್ಧಿಯಾಗಿ ಎತ್ತರವಾಗಿ ಇವತ್ತೇನು ಇವತ್ತೇನು ಉದ್ಘಾಟನೆ ಮಾಡಿರೋದು.
ವಿದ್ಯಾರ್ಥಿ ಮಿತ್ರ ಅಂತೇಳಿ ಈ ನಮ್ಮ ದೇವನಹಳ್ಳಿ ಭಾಗದ ಎಲ್ಲ ಸರ್ಕಾರಿ ಶಾಲೆಗಳೆಲ್ಲ ವಿದ್ಯಾರ್ಥಿಗಳು ಅದನ್ನ ಉಚಿತವಾಗಿ ನಾವೇ ಅದನ್ನ ದುಡ್ಡು ಕೊಟ್ಟು ನಾವು ಕೊಂಡ್ಕೊಂಡು ಅದನ್ನ ವಿದ್ಯಾರ್ಥಿಗಳಿಗೆ ಪ್ರತಿ ದಿವಸ ಅವ್ರಿಗೆ ಪೇಪರ್ ಅನ್ನು ಕೊಡ್ತಾ ಇದ್ವಿ. ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಬರ್ತಾ ಇದ್ದಂತ ಇವತ್ತು ಶಾಲೆ, ಆ ಗೌರ್ಮೆಂಟ್ ಶಾಲೆಗಳು ಮಕ್ಕಳು ಇವತ್ತು ninety four ninety five percent ತೆಗೆಯುವಂತ ಹಂತಕ್ಕೆ ಬಂದಿದೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ. ಹಾಗೆ ಈ ಭಾಗದಲ್ಲೂ ಯಾರಾದರೂ ನೀವೆಲ್ಲ ಕಲಾವಿದರು ಮತ್ತೆ ನಮ್ಮ ಮುಖಂಡರು ನೀವು ಎಲ್ಲ ಈ ತರ ಒಂದು ಇನಿಷಿಯೇಟಿವ್ ತಗೊಂಡು ಇಲ್ಲೆಲ್ಲ ಪತ್ರಿಕೆ ಪತ್ರಿಕೆಗಳನ್ನ ವಿದ್ಯಾರ್ಥಿಗಳು ಕೊಟ್ಟು ಅವ್ರನ್ನು ಕೂಡ ಮುಂದೆ ತಂದು ಹವ್ಯಾಸಗಳನ್ನ, ಓದುವಂತ ಹವ್ಯಾಸಗಳನ್ನ ರೂಢಿಸ್ಕೋಬೇಕು ಅಂತೇಳಿ ಏನ್ ಇವತ್ತು ಬಂದಿದ್ದೀವಿ ನಾವು. ಇವತ್ತು ಇವ್ರಿಗೆಲ್ಲ ಒಳ್ಳೆ ಒಂದು ಇದು ಸಿಗ್ಲಿ. ಮತ್ತೆ ಮಹಾ ಇವತ್ತು ಮಹಾ ಲಕ್ಷ್ಮೀ ಪೂಜೆ ಆದ್ಮೇಲೆ ಅಷ್ಟಲಕ್ಷ್ಮಿ ಅಂತೆ. ಅಷ್ಟಲಕ್ಷ್ಮಿ ಅಂತಂದ್ರೆ ಎಲ್ಲವೂ ಸೇರಿದೆ, ಧೈರ್ಯ, ವಿಜಯ.
ಹೇಳಕ್ಕೆ ಆಗ್ತಾ ಇಲ್ಲ. ಆದ್ರೂ ಇವತ್ತು ನಮ್ಮ ಮೊದಲನೇದಾಗಿ ನಮ್ಮ ಮಾಧ್ಯಮದವ್ರಿಗೆ, ಪತ್ರಿಕಾ ಮಾಧ್ಯಮದವ್ರಿಗೆ ಈ ಒಂದು ವೇದಿಕೆ ಮುಖಾಂತರ ಅವ್ರಿಗೆ ನಾನು ಒಂದು ನಮಸ್ಕಾರನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳ. ಮಾಧ್ಯಮದವ್ರಿಗೆ ಮಾಧ್ಯಮ ಕರೆಕ್ಟಾಗಿದ್ರೆ ಇವತ್ತು ನಮ್ಮ ರಾಜ್ಯನೇ ಎಲ್ಲಾ ರೀತಿಯಲ್ಲೂ ಎಲ್ಲರೂ ಸದೆ ಬಡಿಬೋದು, ಎಲ್ಲರೂ ಹೊರಗಡೆ ಎಳಿಬೋದು, ಅವ್ರನ್ನೆಲ್ಲರೂ ಜೈಲು ಕಳಿಸ್ಬೋದು. ಆ ಶಕ್ತಿ ಇರ್ತಕ್ಕಂಥ ಒಂದು ಮಾಧ್ಯಮಗಳು ಅದು ಇರೋದು ಯಾರಿಗಪ್ಪ ಅಂತಂದ್ರೆ ಅದು ವಾಹಿನಿಯವ್ರಿಗೆ, ಮಾಧ್ಯಮದವ್ರಿಗೆ, ಪೇಪರ್ನವ್ರಿಗೆ ಮಾತ್ರ ಅಂತಕ್ಕಂಥ ಮಾತನ್ನ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಹಾಗೆ ಇವತ್ತು ನಾವು ನೋಡ್ತಾ ಇದ್ದೀವಿ ದಿನನಿತ್ಯ, ನೀವು ಎಲ್ಲಿಂದ ಎಲ್ಲಿವರೆಗೆ ನೋಡಿ, ಯಾವುದೇ ಟಿವಿಗಳು ನೋಡಿ, ಪೇಪರ್ಗಳು ನೋಡಿ, ಇವತ್ತು ಅಮಾಯಕ.
ಈ ಹೈಕೋರ್ಟ್ ಅಲ್ಲಿ ವಕೀಲನಾಗಿ ನಿಂತ್ಕೊಳ್ಳಿಕ್ಕೆ ಮತ್ತೆ ನನಗೆ ಅತ್ಯಂತ ಸಹಕಾರ ಸಹಭಾಗಿತ್ವ ನೀಡಿ ನನಗೆ ಹಣಕಾಸಿನ ಎಲ್ಲಾ ರೀತಿಯಲ್ಲೂ ಸಹ ಮಾಡಿದಂಥದ್ದು ಏಕೈಕ ಅಂದ್ರೆ ಅದು ಕರ್ನಾ ಇದ್ರದ ಸಂವಿಧಾನದ ನಾಲ್ಕನೇ ಅಂಗವಾದಂತ ಆ ಪತ್ರಿಕಾ ಮಾಧ್ಯಮ. ಅದನ್ನ ನೆನ್ಸ್ಕೋತಾನೆ. ಮನ್ಮನೆಗೆ ಪ್ರಜಾವಾಣಿ ಪೇಪರು, ಮಹಾನಂದಿ ಮತ್ತು ಸುದ್ದಿ ಸಂಭ್ರಮ, ಆಂದೋಲನ ಪೇಪರ್ಗಳನ್ನ ಹಾಕಿ ಬಂದದ್ರಲ್ಲಿ ಬಿ ಕಾಮ್ ಮಾಡಿ ಆ ಪತ್ರಿಕಾ ಮಾಧ್ಯಮ ನಮ್ಗೆ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಕೈ ಹಿಡಿದು ನನ್ನ ಒಬ್ಬ ಪತ್ರಕರ್ತನಾಗಿ ನಾನು ಬಂದಂತವನ್ನ ಇವತ್ತು ಹೈಕೋರ್ಟ್ ವಕೀಲನಾಗಿ ನನ್ನನ್ನ ನಿಲ್ಸಿದೆ ಅಂದ್ರೆ ಆ ಮಾಧ್ಯಮಕ್ಕೆ ನಾನು ನನ್ನ ತಾಯಿ ಋಣ ಅಂತಾನೆ ಅದನ್ನ ಭಾವಿಸ್ತೇನೆ ನಾನು. ಯಾಕಂದ್ರೆ ರಾಜಶೇಖರ್ ಕೋಟೆಯವರಾಗಿರ್ಬೋದು, ಮೈಸೂರು ಮಿತ್ರ ಪತ್ರಿಕೆ ಬಸವಣ್ಣ ಅವರು ಎಲ್ಲರೂ ಪ್ರೋತ್ಸಾಹ ಮಾಡಿದ್ದಾರೆ ಓದ್ಲಿಕ್ಕೆ. ಹಾಗಾಗಿ ಈಗ ಕರ್ನಾಟಕ ರಾಜ್ಯದ ರೈತರ ಜಂಟಿ ಕಾರ್ಯದರ್ಶಿಗಳ ಕಾನೂನು ಸಲಹೆಗೆ ರೈತರ ಪರ ಕೆಲಸ ಮಾಡಬೇಕು ಅಂತೇಳಿ ಹೊರಟಿದ್ದೇನೆ. ನ್ಯಾಯಾಂಗ, ಕಾರ್ಯಾಂಗ, ಮತ್ತು ಶಾಸಕಾಂಗಗಳ ನಡುವಿನ ಕೊಂಡಿಯಾಗಿ ನಾಲ್ಕನೇ ಕಟ್ಟಡದ ಆಧಾರ ಸ್ತಂಭವಾಗಿ ನಿಂತಿರ್ತಕ್ಕಂಥದ್ದು ಅಂದ್ರೆ ಇವತ್ತು ಅದು ಮಾಧ್ಯಮ. ಮಾಧ್ಯಮವಿಲ್ಲದ ಜಗತ್ತು ಇವತ್ತು ಯಾವೊಂದು ವಿಷಯನೂ ಕೂಡ ಮಾಹಿತಿಯು ಕೂಡ ನಮಗೆ ತಿಳಿಯಲ್ಲ. ಪ್ರತಿಯೊಬ್ಬ ಪತ್ರಕರ್ತನ ಹಿಂದೆ ಅವನ ನೋವಿನ ಕಥೆ ಇದೆ. ಅವನ ಫ್ಯಾಮಿಲಿ ತೊರಿಬೇಕು, ಸಂಘಟನೆಗಿಳಿಬೇಕು, ರಾಜಕಾರಣಿಗಳನ್ನ ಎದುರಾಕಬೇಕು. ಸತ್ಯನಿಷ್ಠತೆಯಿಂದ ಸಮಗ್ರ ದಿಟ್ಟ ಹೋರಾಟದಿಂದ ಒಂದು ನೈತಿಕತೆಯ ಅಡಿಯಲ್ಲಿ ಒಂದು ಸಮಾಜದ ತಿದ್ದುವಿಕೆಗಾಗಿ ಒಂದು ಆರ್ಟಿಕಲ್ ಮಾಡ್ತೀನಿ ಅಂದ್ರೆ ಹಲವಾರು ತೊಡರುಗಳನ್ನು ಅವನು ಎದುರಿಸಬೇಕಾಗಿದೆ. ತುಂಬಾ ನೋವಿನ ಸಂಗತಿ ಇದೆ. ಪ್ರತಿಯೊಬ್ಬ ಪತ್ರಕರ್ತರು ಇವತ್ತು ಒಂದು ಮಿಲಿಟರಿ ಮ್ಯಾನ್ ಇದ್ದಂಗೆ. ದೇಶದ ಸಮಗ್ರತೆ ಏಕತೆಗೆ ಪ್ರತಿಯೊಬ್ಬ ಪತ್ರಕರ್ತರ ಕೊಡುಗೆಯೂ ಸಹ ಬಹಳ ಅಮೋಘವಾದುದು. ಸಂವಿಧಾನದ ಮೂಲಭೂತ ಹಕ್ಕುಗಳನ್ನ, ಪ್ರತಿಯೊಬ್ಬ ಕಟ್ಟೆಯ ಕಡೆಯ ಸವಲತ್ತುಗಳನ್ನ ಪ್ರತಿಯೊಬ್ಬ ಕಟ್ಟ ಕಡೆಯ ಬಡವನಿಗೂ ಕೂಡ ತಲುಪಬೇಕಾದರೆ ಅದು ಮಾಧ್ಯಮದವರಿಂದ ಮಾತ್ರ ಸಾಧ್ಯ. ಇಂತಹ ನಿಟ್ಟಿನಲ್ಲಿ ಇವತ್ತು ಹುಣಸೂರಿನಲ್ಲಿ ಈ ಒಂದು ದಿಟ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಭೂಮಿ ಟಿವಿ ಮತ್ತು sanvi news kannada ನಮ್ಮ ಮೂಕಳ್ಳಿ ಮಾದೇವಣ್ಣವರು ಸಮಗ್ರ ವರದಿಗೆ ಎಷ್ಟೊತ್ತಾದ್ರೂ ಮಧ್ಯರಾತ್ರಿ ಆದ್ರೂ ಹೋರಾಟವನ್ನ ಮಾಡಿ ಅಲ್ಲಿ ನಿಂತು ಒಂದು ಯುವ ಪೀಳಿಗೆಯಲ್ಲಿ ಒಂದು ಹೊಸ ಚಾರವನ್ನೇ ಮೂಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸ್ನೇಹಿತರಾದ ಶರೀಫ್ ರವರು ಪ್ರತಿಯೊಂದು ಸಮಾಜವೂ ಕೂಡ ಜಾತಿ.
ಏನು ತೋರಿಸಿಲ್ಲ, ಈ ಮೂರು ಜನ ತೋರಿಸ್ಕೊಬಿಟ್ರು, ನಾವು ಕಳ್ಳರು ನಾವು ಕಳ್ಳರು, ನಾವಿಷ್ಟು ಲೂಟಿ ಹೊಡೆದಿದ್ದೀವಿ, ಈ ಜಾಗನ ಭೂಮಿನ ಎಲ್ಲನೂ ಕಬಳಾಸಿದ್ವಿ. ಯಾರಪ್ಪಂದಪ್ಪ ಇದೆಲ್ಲ ಭೂಮಿ? ಇವತ್ತಿಲ್ಲಿ ಕೂತಿದ್ರಲ್ಲ, ಯಾರಿಗಾರ ಒಬ್ಬ ರೈತರಿಗೆ ನಿಮ್ಗೆಲ್ಲ ಐದೈದು ಎಕರೆ ಐತೆ ಕೇಳಿ. ನಮ್ಮ ಪತ್ರಕರ್ತರು ಪ್ರಾಮಾಣಿಕವಾಗಿ ಯಾರು ಪ್ರಾಮಾಣಿಕವಾಗಿ ಇವತ್ತು ಇಡೀ ರಾಜ್ಯಕ್ಕೆ ತೋರಿಸ್ತೀನಿ ಅಂದನು ಆ ಪತ್ರಿಕಾ ಭಾರಿ ಚೆನ್ನಾಗವನ ಕೇಳಿ. ಫಸ್ಟ್ ಅವ್ನ ಮನೆ ಕಟ್ಕೊಳಕ್ಕಾಗೈತೆ ಕೇಳಿ, ಅವನ ಮಕ್ಕಳನ್ನ ಮದುವೆ ಮಾಡೋಕ್ಕಾಗೈತೆ ಕೇಳಿ. ಒಳ್ಳೆ ಏನಾರು ವಿಚಾರ ಕೊಡ್ತು ಅಂದ್ರೆ ಅವನ್ನೆಲ್ಲ ನಾಲ್ಕು ಸತಿ ಅಟ್ಯಾಕ್ ಮಾಡಿರ್ತಾರೆ. ಇಲ್ಲಿ ಯಾರು ಹೇಳಿದ್ರು ಸಂತೋಷ ಅಂತ, ಇವು ಟಿ ವಿಯವರು ಓಡಾಡ್ತಾರೆ, ಯಾವ ಸಂತೋಷನೂ ಇಲ್ಲ. ನಾವೆಲ್ಲ ಬೆಂದಿಂದ ಇದ್ಕೊಂಡೆ ಓಡಾಡೋರು, ಯಾವಾಗ ಏನಪ್ಪ ಅಂತ ಯಾಕೆ ಹೇಳಿ ಅಲ್ಲೇನ್ರಪ್ಪ, ಯಾವಾಗ ಈಗಿನ ಇತ್ತೀಚಿನ ಪ್ರಾಮಾಣಿಕ ಇವರೆಲ್ಲ ತೋರ್ಸಿರ್ತಾನೆ, ಇವ್ರು ತೋರ್ಸ್ಬಿಟ್ರ ಮೇಲೆ ನಾವೆಲ್ಲ ಬೀದಿಗೆ ಬರ್ತೀವಿ ಅಂತ ಇವ್ನಿಗೆ ಯಾರೋ ಪುಡಾರಿಗಳು ಕಟ್ಕೊಂಡು ನಾಲ್ಕು ಜನ ಅಟ್ಯಾಕ್ ಮಾಡೋದು. ಇದಾಗಲೇ ಈ ಕತೆ ನಮ್ಮ ಸರಿಪ ಮೇಲೂ ನಡೆದಿದೆ. ಹೇಳಿದೆ ನಾ ಸರಿಪ ಸರಿಪ ಒಬ್ಬನೇ ಇಲ್ಲ, ಈ ರಾಜ್ಯದಲ್ಲಿ ನಮ್ಮಂತವ್ರು ನೂರಾರು ಜನ ನಿನ್ ಜೊತೆ ನಿಂತ್ಕೋತೀವಿ, ಅದ್ ಯಾವ ಮಕ್ಳು ಬರ್ತಾರೆ ನೋಡ್ತೀನಿ, ನಿಜವಾದ ವಿಷಯನ ಈ ರಾಜ್ಯಕ್ಕೆ ತೋರ್ಸು ಅಂತ ಹೇಳಿದೆ. ಆಗ್ಬೋದಲ್ಲ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಉದ್ಘಾಟನೆ ಮಾಡ್ತಾರೆ, ಒಂದು ಕೂಸು ಯಾಕೋ ಈ ರಾಜ್ಯಕ್ಕೆ ದೇಶಕ್ಕೆ ಅನ್ನ ಹಾಕೋ ಮಕ್ಕಳು, ಸಂಬಳ ಕೊಡೋರು ನಾವು, ಓಡಾಡೋಕೆ ಎಲ್ಲ ಕಾರ್ ಕೊಟ್ಟರು ನಾವು, ಅಂತ ರೈತರ ಮಕ್ಕಳ ಜೊತೆ ಒಳ್ಳೆ ವಿಚಾರದ ಕಲಾವಿದರ ಜೊತೆ ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಅಂದ್ರೆ ಇದು ಇತಿಹಾಸ, ಇಡೀ ರಾಜ್ಯದೆಲ್ಲ ಇದೊಂದು ಕಾದಂಬರಿ ಬರ್ಬೋದು, ಇದು ಒಂದು ಇತಿಹಾಸ. ಯಾಕೆಂದ್ರೆ ಯಾರನ್ನು ಒಂದ್ ಚಾನಲ್ ಮಾಡ್ತೀನಿ ಅಂದ್ರೆ ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ನನ್ ಬರೀಪ್ಪ ನಾನು ಹೊಸ ಹಾಕಳಪ್ಪ, ಯಾರ ತೋನು ಯಾರ ತೋರು ಕೈ ಚಾಚೆ, ನಾವು ರೈತರ ಮಕ್ಕಳು ಅನ್ನಋಣ ಹೆಂಗೆ ತೀರ್ಸ್ಬೇಕು ಅಂತ ನಮ್ಮ ಚಾನೆಲ್ ಗಟ್ಟಿಯಾಗಿ ನಿಲ್ಬೇಕು ಅಂತ ಹೇಳಿ ನಿಮ್ಮಂತರನ್ನ ಕರೆದು ಇವತ್ತು ಈ ಚಾನೆಲ್ ಇಡೀ ರಾಜ್ಯಕ್ಕೆ ದೇಶಕ್ಕೆ ಪರಿಚಯ ಮಾಡ್ಕೊಡ್ತಾರೆ ಅಂದ್ರೆ ಮಾಧ್ಯಮಗಳು, ರಾಜಕಾರಣದವರು, ಅಧಿಕಾರಿಗಳು ಎಲ್ಲೋ ಒಂದ್ಸತಿ ಕೇಳಕ್ಕೆ ಬೇಜಾರಾಗ್ತದೆ. ನಾನು ಹೇಳ್ತಿದ್ದೆ, ನಲವತ್ತು ವರ್ಷದ ಇತಿಹಾಸದಲ್ಲಿ ಮಾಧ್ಯಮದವರಿಗೆ ಇನ್ನೂವರೆಗೂ ದುಡ್ಡು ಕೊಟ್ಟು ನಾನು ಯಾವುದು ಹೋರಾಟ ಮಾಡೇ ಇಲ್ಲ. ಇವತ್ತು ಒಳ್ಳೆ ಹೋರಾಟ ಮಾಡ್ತಾವ್ರೆ ಅಂತಂದ್ರೆ ಈ ರಾಜಕಾರಣದವ್ರ ಅಧಿಕಾರಿಗಳಲ್ಲ, ನಿಜವಾದ ಹೋರಾಟ ಮಾಡ್ತಾ ಇರೋದಂದ್ರೆ ಬೀದಿಗಿಳಿದು ನೀವು. ಯಾರು ನಿಜವಾದ ಶಕ್ತಿ ತೋರಿಸ್ತಾ ಇರೋದು ನೀವು. ಅಂತರ್ಥಕ್ಕೆ ಯಾವ ಮಾಧ್ಯಮದವರು ಬರ್ತಿದ್ದಿಲ್ಲ ಅವಾಗೆಲ್ಲ. ನಾವು ಮಾಡಿರೋ ಒಂದು ಇತಿಹಾಸ ಹೋರಾಟಗಳು ಮಾಧ್ಯಮದವ್ರು ಏನಾರ ಬೀದಿಗೆ ತಂದ್ಬಿಟ್ಟಿದ್ರೆ ಈ ಭ್ರಷ್ಟರು ಇವತ್ತು ಈ ರಾಜ್ಯದಲ್ಲಿ ಯಾರೂ ಇರ್ತಿದ್ದಿಲ್ಲ. ಎಂತಂತ ಇತಿಹಾಸ ಕಟ್ಟಿದ್ದೀವಿ ಅಂತಂದ್ರೆ ನಿಮಗೆ ಗೊತ್ತಿರ್ಬೋದು, ನರಗುಂದ ನಲ್ಗುಂದಲ್ಲಿ ಏನ್ ರೈತರ ಮೇಲೆ ಗೋಲಿ ಬಾರ್ ಆರಿಸಿದ್ರು, ಆ ಟೈಮಲ್ಲಿ ರೈತರನ್ನ ಒಂದುಗೂಡಬಾರ್ದು, ಹೋರಾಟಗಾರನ ಒಂದುಗೂಡಬಾರ್ದು, ವಿಚಾರವಂತರು ಒಂದುಗೂಡಬಾರ್ದು ಅಂತ ಹೇಳಿ ಇವರೆಲ್ಲ ಏನ್ ಪಕ್ಷಗಳಿದ್ದಲ್ಲ ಈ ಮೂರು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಇವ್ರು ಮೂರು ಜನ ಒಂಥರ ಅಣ್ತಮ್ಮಂದಿರಿದ್ದಂಗೆ. ನಮ್ಮ ಭಾಷೆಲಿ ಒಂಥರ ಹೇಳ್ತಾರೆ. ಈಗ ಯಾಕೆ ಒಳ್ಳೆ ಉದ್ಘಾಟನೆ ಮಾಡೋಕೆ ಭಾಷೆ ನಾನು ಇಲ್ಲಿ ಮಾತಾಡಬಾರ್ದು, ಯಾಕೆ ನನಗೂ ಬೇಜಾರಾಗುತ್ತೆ. ಇವತ್ತು ಒಳ್ಳೆ ಸಂದೇಶ ಕೊಡಕ್ ಬಂದಾಗ ಅದು ಮಾತಾಡ್ಬಿಟ್ರೆ ಏನು ಅಂತ.
ಮಾಡಿದ್ರೆ ಅವನ್ನ ವಹಿಸ್ಕೊಳ್ಳುವಂಥದ್ದು ಅಥವಾ ಇನ್ನೊಂದು ಕೆಲಸ ಮಾಡುವಂಥದ್ದು, ಅವ್ನು ಏನೇ ಮಾಡಿದ್ರೆ ನನಗೆ ಗೊತ್ತಿರೋನು, ವಿಶ್ವಾಸದಲ್ಲಿರೋನು, ನನಗೆ ಸಹಕಾರ ನೀಡುವಂಥವನು, ಈ ರೀತಿಯಾದಂತ ಮುಲಾಜ್ಗೆ ಮುಲಾಜ್ ಒಳಗಾದ್ರೆ ಆ ಏನು ಮಾಧ್ಯಮ ಅನ್ನೋದಿದೆಯೋ ಆ ಮಾಧ್ಯಮಕ್ಕೆ ಯಾವುದೇ ಕಾರಣಕ್ಕೂ ನ್ಯಾಯ ಒದಗಿಸಕ್ ಸಾಧ್ಯನೇ ಇಲ್ಲ. ಇವತ್ತು ದೇಶದಲ್ಲಿ, ಭಾರತ ದೇಶದಲ್ಲಿ ಇವತ್ತು ಮಾಧ್ಯಮಗಳೆಲ್ಲವೂ ಸಹ ಸೇಲ್ ಆಗೋಗಿದೆ, ಕ್ರಯಕ್ಕೆ ತಗೊಂಡ್ಬಿಟ್ಟಿದ್ದಾರೆ. ತನಗ್ ಬೇಕಾದ ರೀತಿನಲ್ಲೇ ನ್ಯೂಸ್ ನ ಪ್ರಸಾರ ಮಾಡಿಸ್ಬೋದು. ಇವತ್ತು ಬಡವ, ಬಲ್ಲಿದ, ರೈತ, ಏನು ಬಡವರು ತಮ್ಮ ತಮ್ಮ ಗ್ರಾಮಗಳಲ್ಲಿ ಕಷ್ಟಪಡ್ತಾ ಇದ್ದಾರೆ, ಅದನ್ನ ಯಾವುದನ್ನು ಸಹ ಟಿವಿಗಳಲ್ಲಿ ತೋರಿಸ್ತಾ ಇಲ್ಲ. ಪ್ರತಿ ಒಂದ್ ಚಾನೆಲ್ ಅಲ್ಲೂ ರಾತ್ರಿ ಸಂಜೆ ಆರು ಗಂಟೆಯಿಂದ ಹತ್ತುವರೆ ಗಂಟೆ ಸೀರಿಯಲ್ಗಳು ತರ್ತಾರೆ. ಎಲ್ಲ ಮಹಿಳಾ ವಿಲನ್ಗಳೇ. ಯಾರು ಇವಾಗ ಯಾರು ಗಂಡಸರು ವಿಲನ್ಗಳೇ ಇಲ್ಲ ಸೀರಿಯಲ್ಗಳಲ್ಲಿ. ಅದರಿಂದ ತಿಳ್ಕೋಬೇಕಾಗಿರೋದೇನು, ಮಾರಲ್ ಏನಿದೆ. ಇಲ್ಲೆಲ್ಲೋ ಒಬ್ಬ ತಾಯಿ ಹಾಸ್ಪಿಟ್ಲ್ ಮುಂದೆ ನಿಂತಿ ಚಿಕಿತ್ಸೆ ಸಿಗದಾಗದೆ ಡಾಕ್ಟರ್ ಬಂದಿಲ್ಲ ಅಂತ ಗೋಳಾಡ್ತಾ ಇರ್ತಾಳೆ. ಆ ಒಂದ್ ನ್ಯೂಸ್ ಬೇಕಾಗಿರ್ಲಿಲ್ಲ. ಯಾವ್ದೋ ಸೆಲೆಬ್ರಿಟಿ ಒಂದ್ ಮಗು ಪ್ರೆಗ್ನೆಂಟ್ ಆಗೋಯ್ತು ಅಂತ ಹೇಳಿದ್ರೆ ಎರಡ್ ದಿನ ಎರಡ್ ದಿನ ಎರಡ್ ದಿನ ಅಂತ ಹಾಕೊಂಡ್ ತೋರಿಸ್ತಾರೆ. ಬೆಳಿಗ್ಗೆ ಒಂದ್ ಹತ್ತು ಗಂಟೆಗೆ, ಒಂದ್ ಗಂಟೆಗೆ, ರಾತ್ರಿ ಏಳುವರೆಗೆ ಬಂದ್ಬಿಟ್ರೆ ಮುಗ್ದೋಯ್ತು. Breaking news, breaking news, breaking news, ನಮ್ಮಲ್ಲಿ ಮೊದಲು, ಜೊತೆಗೊಂದು ಕ್ಯಾಪ್ಷನ್, ಎಲ್ಲ ಹೊಡೆದಾದ್ಮೇಲೆ ನಮ್ಮಲ್ಲಿ ಮೊದಲು. ಯಾಕೆ ಅಂತ ಹೇಳಿದ್ರೆ ಇವತ್ತು ಮಾಧ್ಯಮ ಏನು ಅಂತ ಹೇಳಿದ್ರೆ ಟಿ ಆರ್ ಪಿ ಮೇಲೆ ಹೋಗ್ತಾ ಇದೆ. ಅವರ ಆದಾಯಕ್ಕೋಸ್ಕರ ಜನರ ಭಾವನೆಗಳ ಜೊತೆ ಇವತ್ತು ಅವರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅವರು ಇವತ್ತೇನು ಎಮೋಷನ್ ನ ಟಚ್ ಮಾಡಿಸಿ ಮಾಧ್ಯಮ ಏನಾಗ್ತಾ ಇದೆ ಇವತ್ತು? ಮಾಧ್ಯಮ ಹಿಂದೆ ಪತ್ರಕರ್ತರು ಯಾರು ಯಾವ್ದಾದ್ರು ಸರ್ಕಾರಿ ಕಚೇರಿಗಳಿಗೆ ಅಥವಾ ರಾಜಕಾರಣಿಗಳನ್ನ ಭೇಟಿ ಮಾಡಕ್ ಹೋಗೋನೆ ಅಂತ ಹೇಳಿದ್ರೆ ಅವ್ನು ಇಂಟರ್ವ್ಯೂ ಕೊಡ್ತಿರ್ಲಿಲ್ಲ. ಎಲ್ಲಿ ನಾನು ಏನೋ ಒಂದ್ ಮಾತಾಡಿ ನನ್ನನ್ನ ಇಕ್ಕಟ್ಟಿಗೆ ಸಿಗಿಸ್ತಾರೆ ಅಥವಾ ನಾನು ಮಾಡ್ತಾ ಇರೋಂಥ ಕೆಲಸ ಅವ್ರಿಗೆ ಎಲ್ಲಿ ಬೇರೆ ಜನಗಳಿಗೆ ಗೊತ್ತಾಗ್ಬಿಡ್ತದೆ ಅಂತ ಹೇಳಿ ಅವ್ನು ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ನೇರವಾಗಿ ಬರ್ತಾ ಇದ್ದ. ಬಟ್ ಅವನು ಯಾವ ತಪ್ಪು ಮಾಡಿದನೋ ಅವನು ಪತ್ರಕರ್ತರ ಕೈಗೆ ಸಿಗ್ತಿರ್ಲಿಲ್ಲ. ಆದ್ರೆ ಇವತ್ತು ಕೊಲೆ ಮಾಡಿರೋನು, ದರೋಡೆ ಮಾಡಿರೋನು, ಕಳ್ಳ ಸುಳ್ಳ ರೇಪಿಸ್ಟ್ಗಳು ಇವತ್ತು ಕೂತ್ಕೊಂಡು ವೇದಿಕೆ ಮೇಲೆ ಚರ್ಚೆಗೆ ಅವ್ರನ್ನೇ ಕೊಡ್ತಾರೆ. ಕೊಲೆ ಮಚ್ಚ ಹಿಡ್ಕ ಬಂದ ಹೇಳಿ ಸರ್ ಅಂದ್ರೆ ಅದಕ್ಕೆ ಅವ್ನು ಕ್ಲಾರಿಫಿಕೇಶನ್ ಕೊಡ್ತಾ ಹೋಯ್ತಾ ಇರ್ತಾನೆ. ಒಂದು ಕೊಲೆ ಮಾಡೋನೆ ಅಂದ್ರೆ ಅವ್ನು ವಹಿಸ್ಕೊಂಡು ಮಾತಾಡೋನ್ಗೆ ಅವಕಾಶ ಕೊಡ್ತಾ ಇದಾರೆ. ಯಾವ್ದೋ ಸಣ್ಣ ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಗನ್ಗೋರ ಕೃತ್ಯ ಮಾಡಿರೋಂಥ ವ್ಯಕ್ತಿಗಳ ಬಗ್ಗೆ ವಹಿಸ್ಕೊಂಡು ಮಾತಾಡುವಂತ ಅವಕಾಶ ಯಾಕೆ ಅಂದ್ರೆ ನಮ್ಮ ಮುಖಂಡರುಗಳು ತಮ್ಮ ಜವಾಬ್ದಾರಿಯನ್ನ ಮರೆತು ಪ್ರಚಾರದ ಗೀಳಿಗೋಸ್ಕರ ಪ್ರಚಾರದ ಗೀಳಿಗೋಸ್ಕರ ನಾನ್ ಟಿವಿನಲ್ಲಿ ಬರ್ಬೇಕು, ಏನೋ ಒಂದ್ ಮಾತಾಡ್ಬೋದು, ತನ್ನ ತನ್ನನ್ನು ತಾವೇ.